Chikmagalur ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಮೊದಲ ಅವಧಿಗೆ ದಲಿತ ಸಮುದಾಯಕ್ಕೆ ಅಧ್ಯಕ್ಷ ಸ್ಥಾನ ನೀಡಿ ಎಂದು ದಲಿತ ಪ್ರಗತಿಪರ ಚಿಂತಕರ ವೇದಿಕೆ ಜಿಲ್ಲಾಧ್ಯಕ್ಷರಾದ ಮರ್ಲೆ ಅಣ್ಣಯ್ಯ ಅವರು ತಿಳಿಸಿದರು.
ಈ ಸಾಮಾಜಿಕ ನ್ಯಾಯದಡಿ ನಾವು ಈ ಹಿಂದೆ ಹಿಂದಿನಿಂದಲೂ ಸಹ ನಾವು ಕಾಂಗ್ರೆಸ್ ಪಕ್ಷಕ್ಕೆ ದಲಿತರು ಓಟ್ ಹಾಕಿದ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಬರ್ತಿದ್ದೀವಿ. ಯಾಕೆಂತಂದರೆ ದಲಿತರು ಅಲ್ಪಸಂಖ್ಯಾತರು ಹಿಂದುಳಿದವರಿಂದಲೇ ಇವತ್ತು ಕಾಂಗ್ರೆಸ್ ಪಕ್ಷ ಇರೋದು. ಆದರೆ ಅಧಿಕಾರ ಅನುಭವಿಸ್ತಿರೋದು ಮೇಲ್ಜಾತಿಯಾದಂಥ ಒಕ್ಕಲಿಗರು, ಲಿಂಗಾಯತರು ಮಾತ್ರ. ಇಲ್ಲಿ ಈ ಸರಿ ಅಲ್ಪಸಂಖ್ಯಾತರಿಗೂ ಅವಕಾಶ ಸಿಕ್ಕಿಲ್ಲ ಅಂತ ಹೇಳ್ತಾ ಇವತ್ತು ನಾವು ಇವತ್ತಿನ ಉದ್ದೇಶ ಈಗ ಈಗ ನಮಗೆ ಸಿ ಡಿ ಎನ ಕೊಡಬೇಕು ಮತ್ತು ಯಾವುದೇ ನಿಗಮ ಮಂಡಳಿಲಿ ಕಳೆದ ಸರ್ಕಾರದ ಕಳೆದ ಅವಧಿಯಲ್ಲಿ ನಮ್ಮ ಸರ್ಕಾರ ಇಡೀ ನಮ್ಮ ದಲಿತ ಚಾಲನಾ ಸಮಿತಿ ಹನ್ನೆರಡು ಹದಿನಾರು ಸಂಘಟನೆಗಳು ಸೇರಿ ಒಟ್ಟು ಸೇರಿ ಈ ಸರಿ ಬಿ ಜೆ ಪಿನ ಭ್ರಷ್ಟ ಬಿ ಜೆ ಪಿನ ಸೋಲಿಸಬೇಕು, ಸಂವಿಧಾನ ಉಳಿಸ್ಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಘೋಷಣೆ ಮಾಡಿ ಪ್ರತಿ ಹಳ್ಳಿ ಹಳ್ಳಿ ಮನೆ ಮನೆಗೂ ಯಾವುದೇ ಒಂದು ಒತ್ತಡ ಇಲ್ಲದೆ ಇವತ್ತು ನಾವು ಪ್ರಚಾರ ಮಾಡಿ ಇಡೀ ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲೂ ಐದಕ್ಕೈದು ಸಹ ಕಾಂಗ್ರೆಸ್ ಬರುವಂಥ ಪ್ರಯತ್ನವನ್ನು ಮಾಡಿದ್ದೀವಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಮೂವತ್ತಾರು ವರ್ಷಕ್ಕೂ ಹೆಚ್ಚು ಕಾಲದಿಂದ ನಿಷ್ಠಾವಂತರಾಗಿ ಸಕ್ರಿಯ ಕಾರ್ಯಕರ್ತನಾಗಿ ಸುದೀರ್ಘ ಸೇವೆಯೊಂದಿಗೆ ಕಾಂಗ್ರೆಸ್ ಪಕ್ಷದ ಸಂಘಟನೆಯ ಹಾಗೂ ಹೋರಾಟದಲ್ಲಿ ನಿರಂತರವಾಗಿ ಶ್ರಮಿಸಿ ದುಡಿಯುತ್ತಿರುವ ಹಿರೇಮಗಳೂರು ರಾಮಚಂದ್ರ ಇವರಿಗೆ ಕಾಂಗ್ರೆಸ್ ಪಕ್ಷ ನಗರಾಭಿವೃದ್ಧಿ ಪ್ರಾಧಿಕಾರ ಕೊಡಬೇಕು ಎಂದು ತಿಳಿಸಿದರು.
ಇದರಲ್ಲೇನು ನಾವು ಹೇಳ್ಕೊಳ್ಳೋ ಅಂಥದ್ದೇನಲ್ಲ. ಹಾಗೇನೆ ಈಗ ಮತ್ತೆ ಕಳೆದ ಎಂ ಪಿ ಚುನಾವಣೆಯಲ್ಲೂ ಕೇಂದ್ರದಲ್ಲಿ ನಾವು ಸಂವಿಧಾನ ಉಳಿಸ್ಕೊಳ್ಳೇಬೇಕು ಅಂತ ಭಾಳ ಪ್ರಯತ್ನ ಮಾಡಿ ನಾವು ಎಲ್ಲ ಇದರಲ್ಲೂ ಸಹ ನಾವು ಅವ್ರನ್ನ ಯಾರನ್ನೂ ನಮ್ಮನ್ನು ಕಾಂಗ್ರೆಸ್ ಪಕ್ಷ ಕಡೆಗಣಿಸಿದ್ರು ನಾವು ಅವ್ರನ್ನ ಅವ್ರಿಗೆ ಬೆಂಬಲಿಸಿ ಇವತ್ತು ರಾಜ್ಯದಲ್ಲಿ ಹೆಚ್ಚು ವೋಟ್ ಆಫ್ ಪರ್ಸೆಂಟೇಜ್ ಕಾಂಗ್ರೆಸ್ ಬರಬೇಕು ಅಂತ ಪ್ರಯತ್ನ ಮಾಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲೂ ಸಹ ಮಾಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಮಾತ್ ದಲಿತರು ಮಾತ್ರ, ದಲಿತರು ಅಲ್ಪಸಂಖ್ಯಾತರು ಹಿಂದುಳಿದವರು ಮಾತ್ರ ಓಟ್ ಹಾಕಿದ್ದು ಈ ಸರಿ ಎಂ ಪಿ ಚುನಾವಣೆಗೆ. ಬೇರೆ ಯಾರು ಚುನಾವಣೆಗೆ ಎಮ್ ಎಲ್ ಎ ಹಾಕಿದಷ್ಟು ಅವರು ಬೇರೆ ಯಾರು ಹಾಕಲಿಲ್ಲ. ಇದಕ್ಕೆ ನೇರ ಐದು ಜನ ಕಾಂಗ್ರೆಸ್ಸೇ ನೇರ ಹೊಣೆ, ಕಾಂಗ್ರೆಸ್ಸಿನ ಐದು ಜನ ಶಾಸಕರೇ ನೇರ ಹೊಣೆ. ಅವರು ಅವರು ಸರಿಯಾದ ರೀತಿ ಜವಾಬ್ದಾರಿ ತಾಳಲಿಲ್ಲ, ಮಾಡಲಿಲ್ಲ. ಅದಕ್ಕೆ ಇಲ್ಲಿ ನಮ್ಮ ಜಿಲ್ಲೆ ನಮ್ಮ ಕ್ಷೇತ್ರದಲ್ಲಿ ಸೋತಿದ್ದೀವಿ. ಬಟ್ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀವಿ. ಆದರೆ ಕಾಂಗ್ರೆಸ್ ಪಕ್ಷ ದಲಿತರನ್ನ ಯಾವುದೇ ನಿಗಮ ಮಂಡಳಿ ಸಮಿತಿ ಮಾಡಬೇಕಾದ್ರೆ ತುಂಬ ಕಡೆಗಣಿಸಿದೆ. ಯಾಕೆಂದರೆ ಇದುವರೆಗೂ ಯಾವುದೇ ಒಂದು ದಲಿತರಿಗೆ ಅಥವಾ ಇವರಿಗೆ ಅಲ್ಪಸಂಖ್ಯಾತರಿಗೆ ಒಂದು ಉನ್ನತವಾದಂಥ ಅವಕಾಶಗಳನ್ನು ಕೊಟ್ಟಿಲ್ಲ. ಇಲ್ಲಿ ನಾನು Chikmagalur ಜಿಲ್ಲೆದು ಹೇಳ್ತಾ ಇಲ್ಲ, ಇಡೀ ರಾಜ್ಯದಲ್ಲೇ ಹೇಳ್ತಾ ಇದ್ದೀನಿ.
ಎಲ್ಲೂ ಕೊಟ್ಟಿಲ್ಲ. ನಮ್ಮ ಜಿಲ್ಲೆ ಮಟ್ಟಿಗೆ ತಗೊಳ್ಳೋದಾದರೆ ನಾಲ್ಕು ಐದು ಜನ ಒಕ್ಕಲಿಗರಿಗೆ ಬೋರ್ಡ್ ನಿಗಮ ಕೊಟ್ಟಿದೆ. ಒಕ್ಕಲಿಗರು ಬಹುತೇಕ vote B J P B J ಪಿಗೆ ಹಾಕಿದ್ದಾರೆ. ಅಲ್ಲಿ ಲೀಡ್ರ್ ಮಾತ್ರ ಇಲ್ಲಿ ಕಾಂಗ್ರೆಸ್ಸಲ್ಲಿ ಇದ್ದಾರೆ. ಅವರಿಗೆ ಐದು ನಿಗಮ ಮಂಡಳಿಯನ್ನು ಕೊಟ್ಟಿದ್ದಾರೆ. ಈಗಲೂ ಸಹ ಒಕ್ಕಲಿಗರಿಗೆ ಕೊಡಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ಒಬ್ಬ ಶಾಸಕರು ಪ್ರಯತ್ನ ಮಾಡ್ತಿದ್ದಾರೆ, ಅವರಿಗೆ ಕೊಡಬೇಕು ಅವರಿಗೆ ಕೊಡಬೇಕು ಅಂತೇಳಿ. ಮತ್ತು ಲಿಂಗಾಯತರು ಈಗಾಗಲೇ ಮೂರು ನಾಲ್ಕೈದು ಕೊ ಮೂರು ನಾಲ್ಕು ಕೊಟ್ಟಿದ್ದಾರೆ. ಈಗ ಹಿಂದುಳಿದ ವರ್ಗದಾಗ ಏನು ಮಹೇಶ್ ಒಬ್ಬರಿಗೆ ರಾಜ್ಯ ಮಟ್ಟದಲ್ಲಿ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ದಲಿತರು ಯಾರು ಕಾಂಗ್ರೆಸ್ ಪಕ್ಷದಲ್ಲಿ, ನಾವು ದಲಿತ ಸಂಘಟನೆ ಬೇಡ, ನಮ್ಮ ಜಿಲ್ಲೆಯಲ್ಲಿ ದ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಇಲ್ವಾ? ಕಾಂಗ್ರೆಸ್ ಪಕ್ಷದಂತ ದುಡಿದ ಅನೇಕ ಹೋರಾಟಗಾರರಿದ್ದಾರೆ. ಈಗ ಉದಾಹರಣೆಗೆ ಹಿರೇಮಗಳೂರು ರಾಮಚಂದ್ರ ಮೂವತ್ತೆಂಟು ವರ್ಷದಿಂದ ಕಾಂಗ್ರೆಸ್ಸಲ್ಲಿದ್ದಾರೆ. ಅವರು ಹೋದ ಹೋದ ಸರಿ ಅವರಿಗೆ ಹೋದ ಕಾಂಗ್ರೆಸ್ ಸರ್ಕಾರದಲ್ಲಿ ಅವರಿಗೆ ಶಿಫಾರಸ್ಸಾಗಿತ್ತು, ನಮಗೆ ಸಿ ಡಿ I ಇವ್ರಿಗೆ ಕೊಡಿ ಅಂತೇಳಿ. ಶಿಫಾರಸ್ ಪತ್ರ ನಮ್ಮ ಹತ್ರ ಇದೆ. ಅವ್ರು ಯಾರ್ಯಾರಿಗೆ ಶಿಫಾರಸ್ ಮಾಡಿದ್ರು ಅವ್ರಿಗೆಲ್ಲ ನಿಗಮ ಅವರಿಗೆ ಸಿ ಡಿ I ಕೊಟ್ಟಿದ್ದಾರೆ. ಓನ್ಲಿ ರಾಮಚಂದ್ರ ಮಾತ್ರ ಬಿಟ್ಟಿದ್ದಾರೆ. ಉದಾಹರಣೆ ಕಾರಣ ಏನಪ್ಪ ಅಂದ್ರೆ ದಲಿತ ಅನ್ನೋ ಕಾರಣಕ್ಕಾಗಿ. ಈಗಲೂ ಸಹ ನಾವು ಹೇಳ್ತಾ ಇದ್ದೀವಿ, ದಲಿತರಿಗೆ ಈ ಸರಿ ಸಿ ಡಿ ಐಲಿ ದಲಿತರಿಗೆ ನೀವು ಅವಕಾಶ ಮಾಡಿಕೊಡ್ಲೇಬೇಕು. ಅದ್ರಲ್ಲಿ ನೀವು ಸೀನಿಯಾರಿಟಿ ಪರಿಗಣಿಸಿ, ನಾವೇನು ಅವರಿಗೆ ಕೊಡಿ ಇವ್ರಿಗೆ ಕೊಡಿ ಅಂತ ಹೇಳಲ್ಲ, ಬಟ್ ಸೀನಿಯಾರಿಟಿ ಪರಿಗಣಿಸಿ ದಲಿತರಿಗೆ ಕೊಡಲೇಬೇಕು. ಕೊಡದೇ ಹೋದರೆ ಮುಂದಿನ ಮುಂದಿನ ದಿನಗಳಲ್ಲಿ ಮುಂದೆ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ. ಆ ಜ ಜ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತಿ ದಲಿತರು ಏನು ಅನ್ನೋದನ್ನ ನಾವು ತೋರಿಸ್ತೀವಿ. ನಮಗೆ ಗೆಲ್ಲಕ್ಕೆ ಶಕ್ತಿ ಇಲ್ದಿರೋ ಸೋಲ್ಸೋಂಥ ಶಕ್ತಿ ಅಂತೂ ಇದೆ, ಹಂಡ್ರೆಡ್ ಪರ್ಸೆಂಟ್ ಸೋಲಿಸ್ತೀವಿ. ಹಾಗಾಗಿ ಈ ಸರಿ ನೀವು ದಲಿತರಿಗೆ ಕಡ್ಡಾಯ ಕೊಡಲೇಬೇಕು ಅನ್ನೋದು ನಮ್ಮ ಮೊದಲನೇ ಒತ್ತಾಯ. ನೀವು ಒಂದು ವೇಳೆ ಕೊಡದೆ ಹೋದರೆ ನಾವು ನೋಡಿ ಹಿಂದೆ ಅನೇಕ ಹೋರಾಟಗಳನ್ನ ನಮ್ಮ ಜಿಲ್ಲೆಯಲ್ಲಿ ನೋಡಿದ್ದೀವಿ. ಕತ್ತೆ ಮೆರವಣಿಗೆ ಮಾಡಿರೋದು ನೋಡಿದ್ದೀವಿ, ಬೇರೆ ಬೇರೆ ಮೆರವಣಿಗೆ ಮಾಡಿರೋದೆಲ್ಲ ನೋಡಿದ್ವಿ ನಾವು. ಪ್ರತಿ ವಿನೂತನವಾದಂಥ ಚಳವಳಿ ಎಲ್ಲ ಮಾಡಿದ್ದಾರೆ. ಆದರೆ ನಾವು ಈ ಈ ಸರಿ ಹೇಳಲ್ಲ, ನಾವು ಅದಕ್ಕಿಂತ ಕೆಟ್ಟದಂಥ ಚಳವಳಿನ ಕಾಂಗ್ರೆಸ್ ವಿರುದ್ಧ ನಾವು ಮಾಡಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಸ್ತೀವಿ.
ಅಂತಂದ್ರೆ ದಲಿತರು ನೈಂಟಿ ಪರ್ಸೆಂಟ್ ಕಾಂಗ್ರೆಸ್ಗೆ ಓಟನ್ನು ಹಾಕಿದ್ದಾರೆ. ಅಲ್ಪಸಂಖ್ಯಾತರು ಕೂಡ ನಮ್ಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿರ್ಬೋದು, ಇಲ್ಲ ಅಂತ ನಾವು ಹೇಳಲ್ಲ. ಹಾಗಿರೋದ್ರಿಂದ ಈ ಎರಡು ವರ್ಗಗಳಿಗೆ ಏನು ಸಾಮಾಜಿಕ ನ್ಯಾಯ ದೊರಕಿಸ್ಕೊಡ್ಬೇಕು ಅದನ್ನ ಪಾರ್ಟಿಯಿಂದ ಇವರು ಸ್ವಲ್ಪನೂ ಕೂಡ ಕಾಳಜಿಯನ್ನು ತೋರ್ತಾ ಇಲ್ಲ. ಹಾಗಿರೋದ್ರಿಂದ ನಾವೀಗ ನೀವು ಕಡ್ಡಾಯವಾಗಿ ನೀವು ಸಾಮಾಜಿಕ ನ್ಯಾಯವನ್ನು ಕಲ್ಪಿಸ್ಕೊಡೋದಾದ್ರೆ ನೀವು ಕಾಂಗ್ರೆಸ್ ಪಾರ್ಟಿಯವರು ನಾವು ಸೂಚನೆ ಮಾಡಿರ್ತಕ್ಕಂಥ ರಾಮಚಂದ್ರ ಹಿರೇಮಗಳೂರು ರಾಮಚಂದ್ರ ಅವರಿಗೆ ನೀವು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಗಿರಿಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸಂಘಟನೆಯ ನಮ್ಮ ಒಕ್ಕೂರಿನ ತೀರ್ಮಾನವನ್ನು ನಾವು ನಿಮ್ಮ ಮುಂದೆ ಹೇಳ್ತಾ ಇದ್ವಿ.
ಬರೀ ಎಸ್ ಸಿ ಎಸ್ ಟಿ ಸೀಮಿತ ಆಗದಲ್ಲೇ ಎಲ್ಲ ಇಡೀ ಸಮಾಜದ ಬದಲಾವಣೆಗೋಸ್ಕರ ನಾವೆಲ್ಲ ದುಡಿತಿರೋಂಥವ್ರು. ಅಲ್ಲಿ ಹಂಗ್ ಮಾಡಲ್ಲ. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಕಳೆದ ಬಾರಿನ ಬದಲಾವಣೆ ಆಗಿದೆ. ಹಿಂದಿನ ಹಿಂದಿನೆಲ್ಲ ರಾಜಕಾರಣ ಬೆರೆಸ್ತಿರ್ಲಿಲ್ಲ. ಕಳೆದ ಬಾರಿನ ಬಿಜೆಪಿ ಇದ್ದಾಗಲೂ ಕೂಡ ಅವರೆಲ್ಲ ಅವರವ್ರದ ಯಾರ್ಯಾರ ಸಂಬಂಧಿಕರು ಅವರು ಫೇವರ್ ಇದ್ರೆ ಕೊಟ್ಬಿಟ್ರು. ಅವ್ರಿಗೇನು ಗೊತ್ತಿಲ್ಲ, ಹೋರಾಟ ಗೊತ್ತಿಲ್ಲ, ಅವ್ರು ಯಾವುದೇ ಸಂಘಟನೆ ಮೆಂಬರ್ ಆಗಿಲ್ಲ. ಅಂಥವರಿಗೆ ಕಮಿಟಿ ಮೆಂಬರ್ ಮಾಡ್ತಿದ್ರೆ ಇದು ಕೂಡ್ದು. ಇದು ಯಾವುದೇ ಕಾರಣಕ್ಕೂ ಕೂಡ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು, ಈ ಜಿಲ್ಲೆಯ ಅಂಶುಮಂತವರು, ಜಿಲ್ಲಾಧ್ಯಕ್ಷರು ಮತ್ತೆ ಎಲ್ಲ ಎಂ ಎಲ್ ಎಗಳು ಕೂಡ ಗಮನಕ್ಕೆ ತರ್ತಾ ಇದೀವಿ. ಇದನ್ನ ಯಾರು ದಲಿತ ಸಂಘಟನೆ ಸಮಿತಿ ಕೆಲಸ ಮಾಡಿದರೆ, ಯಾರು ಅನುಭವ ಇದೆ, ಯಾರು ಸಮಾಜ ಕಳಕಳಿ ಇದೆ, ಅವ್ರಿಗೆ ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇದೀವಿ. ನೀವು ಯಾರಾದ್ರೂ ಬರೀ ಸುಮ್ ಸುಮ್ಮನೆ ಲೆಟರ್ ಕೊಟ್ಬಿಟ್ಟಿದ್ರೆ ಯಾವುದೇ ಕಾರಣ ಕೂಡ ಅದನ್ನ ಮಾಡಕ್ ಬಿಡೋದಿಲ್ಲ. ಡಿ ಸಿ ಅವರಿಗೆ ಒತ್ತಾಯ ಮಾಡ್ತಿದೀವಿ, ಯಾರು ಸರ್ವಿಸ್ ಮಾಡುತ್ತಾರೆ ಅವ್ರಿಗೆ ಕೊಡಿ, ನಮ್ಗೆ ಕೊಡ್ಬೇಕನ್ನೋ ಉದ್ದೇಶ ಅಲ್ಲ.
ಸುದ್ದಿಗೋಷ್ಠಿಯಲ್ಲಿ ದಲಿತ ಪ್ರಗತಿಪರ ಚಿಂತಕರ ವೇದಿಕೆಯ ಹಿರಿಯ ಮುಖಂಡರಾದ ವಸಂತ್ ಕುಮಾರ್, ದಲಿತ ಮುಖಂಡರಾದ ಹುಣಸೆಮಕ್ಕಿ ಲಕ್ಷ್ಮಣ್, ರಾಜ್ಯ ಪ್ರಶಸ್ತಿ ವಿಜೇತರಾದ ಮರಿಯಪ್ಪ, ಬೌದ್ಧ ಮಹಾಸಂಸ್ಥಾನದ ಪ್ರಮುಖರಾದ ಹರೀಶ್ ಮಿತ್ರ, ದಲಿತ ಸಂಘಟನಾ ಸಂಚಾಲಕರಾದ ರಮೇಶ್ ಮುಂತಾದವರು ಉಪಸ್ಥಿತರಿದ್ದರು.